ಶ್ರೀ ಬಸವ ವಾಹಿನಿಯನ್ನು ವೀಕ್ಷಿಸ್ತಾ ಇರುವ ಎಲ್ಲ ಶರಣು ಬಂಧುಗಳಿಗೆ ಶರಣು ಶರಣಾರ್ಥಿ. ನಾನು ರಂಜಿತಾ. ಖಾನಾವಳಿ ಅಂದ್ರೇ ವಿಶೇಷ. ಉತ್ತರ ಕರ್ನಾಟಕ ಭಾಗದ ಮಂದಿಯ ಊಟ ಅಡಿಗೆಯ ಸೊಗಡು ಇದರಲ್ಲಿ ಅಡಗಿದೆ. ಊಟ ಹೇಗಿರಬೇಕು, ಊಟದಲ್ಲಿ ಕಾಯಿ ಪಲ್ಯ ತರಕಾರಿ ಎಷ್ಟು ತುಂಬಿರಬೇಕು ಅನ್ನೋದು ಉತ್ತರ ಕರ್ನಾಟಕ ಭಾಗದ ಮಂದಿಗೆ ತುಂಬ ಚೆನ್ನಾಗೇ ಗೊತ್ತಿದೆ. ಊಟ ಬಲ್ಲವನಿಗೆ ರೋಗ ಇಲ್ಲ ಅನ್ನೋ ಗಾದೆ ಮಾತಿದೆ. ಈ ಮಾತು 100ಕ್ಕೆ 100ರಷ್ಟು ಸತ್ಯ. ಊಟಕ್ಕೆ ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲ. ಆರೋಗ್ಯಕರ ಊಟ ನಮ್ಮೆಲ್ಲರ ಹಕ್ಕು. ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ತಿನ್ನಬೇಕು. ಇದು ಉತ್ತರ ಕರ್ನಾಟಕ ಭಾಗದ ಮಂದಿಯ ಧ್ಯೇಯ. ಅವರ ಊಟ, ಉಪಚಾರ, ಆರೋಗ್ಯದ ಗುಟ್ಟು ಏನು ಅನ್ನೋದನ್ನ ವಿವರವಾಗಿ ತಿಳಿಸೋ ಕಾರ್ಯಕ್ರಮನೇ ಈ ಖಾನಾವಳಿ. ಖಾನಾವಳಿಯ ಇವತ್ತಿನ ಕಾರ್ಯಕ್ರಮದಲ್ಲಿ ಉತ್ತರ ಕರ್ನಾಟಕ ಭಾಗದ ಮತ್ತೊಂದು ಹೊಸ ರುಚಿ ನಿಮ್ಮ ಮುಂದೆ ತಂದಿದ್ದೇವೆ. ಆ ಹೊಸ ರುಚಿಯನ್ನ ನಮಗೆ ತೋರಿಸೋದಕ್ಕೆ ನಮ್ಮ ಜೊತೆ ಇದ್ದಾರೆ ಅಕ್ಕ ಮಹಾದೇವಿ ಸಾಹುಕಾರ ಅವರು. ಅಕ್ಕ ಮಹಾದೇವಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣ.
ಅಕ್ಕ ಮಹಾದೇವಿ ಅವರೇ, ಇವಾಗ ನಮ್ಗೆ ಇವತ್ತು ಯಾವ ಪ್ರಸಾದವನ್ನು ಹೇಳ್ಕೊಡ್ತಾ ಇದ್ದೀರಾ?
ನಾನು ಇವತ್ತು ನಿಮಗೆ ಬಿಳಿ ಹೋಳಿಗೆ.
ಬಿಳಿ ಹೋಳಿಗೆ. ಬಿಳಿ ಹೋಳಿಗೆ ಮಾಡೋದಕ್ಕೆ ಏನೇನು ಬೇಕಮ್ಮ?
ಈಗ ಬಿಳಿ ಹೋಳಿಗೆ ಮಾಡೋದಕ್ಕೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಉಪ್ಪು, ಎಣ್ಣೆ.
ಶುರು ಮಾಡೋಣ ಅಲ್ಲಮ್ಮ? ಹಾಗಾದರೆ ಏನು ಬೇಕು ನಿಮಗೆ ಇವಾಗ?
ಮಾಡೋಣ. ಅದಕ್ಕೆ ಮೊದಲು ಒಂದು ಪಾತ್ರೆ ಕೊಡಿ.
ಪಾತ್ರೆ ಸಾಕಲ್ಲಮ್ಮ ಇದು?
ಹ್ಞೂ, ಸಾಕು. ಅದಕ್ಕೆ ನೀರು ಹಾಕಬೇಕು.
ನೀರು ಹಾಕೊಳ್ಳೋಣ ಫಸ್ಟು.
ಒಂದು ಅಳತೆ ಹಿಟ್ಟಿಗೆ ಒಂದು ಅಳತೆ ನೀರು.
ಇದು ಸಾಕಲ್ಲ?
ಸಾಕು. ಕಣ್ಣಳತೆಯಲ್ಲೂ ಮಾಡ್ತೀವಿ. ಇದು ಮೆತ್ತಗಾದರೆ ಹೋಳಿಗೆ ಚೆನ್ನಾಗಿ ಬರಲ್ಲ.
ಈಗ ಒಂದು ಬೌಲ್ ಹಿಟ್ಟು ತಗೊಂಡ್ರೆ 1.5 ಬೌಲ್ ನೀರು ಸಾಕ?
ಇದು ಸ್ವಲ್ಪ ಒಂದು ಉಪ್ಪು ಕೊಡಿ. ಇದು ಕುದಿ ಬರಬೇಕು, ನೀರು ಕುದಿಬೇಕು. ಚೆನ್ನಾಗಿ ಕುದ್ದ ಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ತಿರುಗಬೇಕು.
ಚೆನ್ನಾಗಿ ಕುದಿಬೇಕು, ಅದು ಕುದಿ ಬರಬೇಕು ಹಾಗಾದರೆ ಅಲ್ವಾ?
ಹೌದು. ಈಗ ಹಿಟ್ಟು ಹಾಕ್ರಿ,
ಸಾಕಲ್ಲ ಅದು?
ಸಾಕು.
ನೀವಿವಾಗ ವಚನ ಕಮ್ಮಟಗಳಿಗೆ ಹೋಗ್ತೀರಿ ಅಂತ ಹೇಳಿದ್ರಿ.
ಹೌದು,
ಈ ನೀವು ಶರಣರ ಬಗ್ಗೆ, ದಾಸರ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಹಾಗಾದರೆ ಅಲ್ವಾ?
ಶರಣರ ಬಗ್ಗೆ ಗೊತ್ತಿದೆ ನಮಗೆಲ್ಲ. ಅದೇ ನಮ್ಮದು ಚಿಂತನ ಮಂಥನ ಮಾಡೋದು. ಶರಣರ ಬಸವಾದ ಶರಣರ ವಚನ, ಇಲ್ಲ ಬಸವಲಿಂಗ ಶರಣರು ತ್ರಿಪದಿಗಳನ್ನು ರಚಿಸಿದ್ದಾರೆ, ಗುರುಕರುಣೆ ತ್ರಿವಿಧಿ ಅಂತ ಹೇಳಿ. ಗುರುವಿನ ಕರುಣೆ ಎಷ್ಟು ದೊಡ್ಡದು ಅಂತ ಹೇಳಲಿಕ್ಕೆ ಅವ್ರದ್ದು ಒಂದು ಜೀವನ ಚರಿತ್ರೆ ನಾವು ಕೇಳಬೇಕು. ಇದು ಸತ್ಯಕತೆ, ನಡೆದ ಘಟನೆ ಇದು. ಇಲ್ಲಿ ಇವರು ಅಲ್ಲೇ ಮುಂದೆ ಲಿಂಗನಾಯಕನ ಹಳ್ಳಿ ಅಂತ ಇದೆ ಬಳ್ಳಾರಿ ಜಿಲ್ಲೆಯಲ್ಲಿ, ಅಲ್ಲೇ ಚನ್ನವೀರ ಸ್ವಾಮಿಗಳು ಅಂತ ಅವರೆಲ್ಲ ತುಂಗಭದ್ರಾ, ಅದು ಲಿಂಗನಾಯಕನ ಹಳ್ಳಿ, ತುಂಗಭದ್ರಾ ನದಿ ದಂಡೆ ಮೇಲೆ ಇದೆ.
ಅಲ್ಲಿ ಅವರು ಸಂಚಾರ ಮಾಡ್ತಾ, ಈ BASAVANNA ನವರು ಆದಮೇಲೆ ಧರ್ಮ ಬಿದ್ದು ಹೋಗಿತ್ತು, ಅದನ್ನು ಮತ್ತೆ ಉದ್ಧಾರ ಮಾಡೋಕ್ಕೆ ಅಂತ ಹೇಳಿನೇ ತೋಂಟದ ಸಿದ್ಧಲಿಂಗೇಶ್ವರರು, ಕೊಟ್ಟೂರೇಶ್ವರರು ಅವರೆಲ್ಲ ಅವತಾರ ಮಾಡಿ ಬಂದರು. ಅವರು ಅದನ್ನು ಧರ್ಮ ಪ್ರಚಾರಕ್ಕಾಗಿ ಅಲ್ಲಿ ಚನ್ನವೀರ ಶಿವಗಳು ಅಂತ ಇರ್ತಾರೆ,
ಚನ್ನವೀರ ಶಿವಯೋಗಿಗಳು.
ಚನ್ನವೀರ ಶಿವಯೋಗಿಗಳು. ಆಗ ಇವರು ಒಂದು ಸಲ ಹಾಗೇ ಚಿಂತನ ಮಂಥನ ಮಾಡ್ತಿರ್ತಾರೆ. ಆಗ ಅವರು ಚನ್ನವೀರ ಶಿವಗಳು ತಮ್ಮ ಮುಂದಿನ ಉತ್ತರಾಧಿಕಾರಿಯನ್ನಾಗಿ ಮಾಡೋದಕ್ಕೆ ಒಬ್ಬ ವಟುವನ್ನು ಗೊತ್ತು ಮಾಡ್ತಾರೆ. ತಮ್ಮ ನಂತರ ಆ ಮಠಕ್ಕೆ ಪೀಠಾಧಿಪತಿ ಆಗಬೇಕಲ್ಲ,
ಅವರ ನಂತರ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಯಾರಾದರೂ ಬೇಕು ಅಂತ
ಮುಂದೆ ಬೇಕು, ಪೀಠಾಧಿಕಾರಿ ಆಗಬೇಕು ಅಂಥೇಳಿ ಒಬ್ಬ ವಟುವನ್ನು, ಅಂದರೆ ವಟು ಅಂದರೆ ಅಲ್ಲಿ ಆಶ್ರಮದಲ್ಲೇ ಇದ್ದುಕೊಂಡು ಅದರ ಆಚಾರ ವಿಚಾರಗಳಿಗೆ ಎಲ್ಲ ಬದ್ಧರಾಗಿರೋರು. ಆ ವಟುವನ್ನು ಇವರು ಶಿವಗಳು ಗೊತ್ತು ಮಾಡ್ತಾರೆ, ಚನ್ನವೀರ ಶಿವಗಳು. ಆದಾಗ ಇದು ಇವ್ರಿಗೆ ಬಸವಲಿಂಗ ಶರಣರಿಗೆ ಯಾಕೋ ಇದು ಸರಿ ಅನಿಸಲ್ಲ,
ಮೊದಲೇ ಉತ್ತರಾಧಿಕಾರಿಯ ನೇಮಿಸಿರೋದು ಸರಿ
ಸರಿ ಅನಿಸಲ್ಲ. ಅವಾಗ ಇವರು ಗುರುವಿನ ಹತ್ರ, ಇಲ್ಲ ಬುದ್ಧಿ, ಅವ್ರಿಗೆ ಆ ವಟುವಿಗೆ ಚಿಕ್ಕವ್ರು ಇರ್ತಾ ಹುಲಿ ಕಚ್ಚಿದೆ, ಗಾಯ ಆಗಿದೆ. ಆಗ ಅವರು ಶಿವಗಳು ಹೇಳ್ತಾರೆ, ಇಲ್ಲಪ್ಪ ಅದೆಲ್ಲ ಏನಿಲ್ಲ, ಅವರು ಯೋಗ್ಯ ಇದ್ದಾರೆ, ಅವ್ರನ್ನೇ ಉತ್ತರಾಧಿಕಾರಿ ಮಾಡೋಣ. ಆದರೆ ಇವ್ರಿಗೆ ಏನೋ ಒಂದು ಇದರಿಂದ ಅವರು ಭಾಳ ವಾದ ಮಾಡಿಬಿಡ್ತಾರೆ ಈ ಬಸವಲಿಂಗ ಶರಣರು. ಅವಾಗ ಆಗೋದು ಬೇಡ, ಸರಿಯಲ್ಲ ಇದು ಅಂತ ಗುರುವಿಗೆ ಹೇಳ್ತಾರೆ.
ಬೇಡ, ಅವರು ಉತ್ತರಾಧಿಕಾರಿ ಬೇಡ.
ಆ ಗುರುವಿಗೆ ಸಿಟ್ಟು ಬಂದು ಅವರು, ನೋಡಪ್ಪ ನೀನು ಇಷ್ಟು ದಿವಸ ಬಸಪ್ಪ ಇದ್ದೆ, ಇನ್ಮೇಲೆ ನೀನು ಮುಸ್ಯಪ್ಪ ಆದೆ ಅಂತ ಹೇಳ್ತಾರೆ.
ಇದಿವಾಗ ಆಯ್ತಮ್ಮ ಹೂರ್ಣ?
ಆಯಿತು, ಈಗ ಇದು ನಾದೋದಾಯ್ತು ರೀ, ಈಗ ಉಂಡೆ ಕಟ್ಟಬೇಕು.
ಹಾಂ, ಹೂರ್ಣ ರೆಡಿ ಮಾಡಿ ಉಂಡೆ ಕಟ್ಟಬೇಕು. ಕಟ್ಟಿಮ್ಮ, ಕಟ್ಟಿ.
ಆಗ ಬಾಲೆಲ್ಲ ಮಹಾನ್ ಶಿವಗಳು ಅವರೆಲ್ಲ ನಿನಗೆ ನೋಡಪ್ಪ, ಈಗ ಗುರುವಿನ ಬಿಟ್ಟರೆ ಬೇರೆ ಯಾರು ಕಾಯೋದಿಲ್ಲ, ಗುರುಕರುಣೆನೇ ಅಪಾರವಾದದ್ದು ಅಂಥೇಳಿ ಬುದ್ಧಿ ಹೇಳ್ತಾರೆ. ಅವಾಗ ಇವ್ರಿಗೆ ತಮ್ಮ ತಪ್ಪಿನ ಅರಿವಾಗ್ತದೆ ಬಸವಲಿಂಗ ಶರಣರಿಗೆ. ಅವಾಗ ಅವರು ತಮ್ಮ ಇನ್ನು ನನ್ನ ಮುಖ ವಿಕಾರ ಒಂಥರ ಕುರುಪುರಾಗಿ ಕಾಣಿಸ್ತಾರೆ ಅಂಥೇಳಿ ಆ ಗುರುವಿನ ಕರುಣೆ ದೊಡ್ಡದು, ನಾನು ಗುರುವಿಗೆ ವಾದ ಮಾಡಿದೆ ಅಂತ ತಿಳ್ಕೊತಾರೆ. ಆವಾಗ ಅವ್ರಿಗೆ ಅನಿಸುತ್ತೆ, ನಮ್ಮ ಗುರುವಿನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಇದು ಗುರುವಿನ ಮಹತ್ವನ ಸರ್ವಜ್ಞ ಮೂರ್ತಿಗಳು ಒಂದು ಹೇಳ್ತಾರೆ, ಹಿರಿಯ ನಾನೆನಬೇಡ, ಗುರುವ ನಿಂದಿಸಬೇಡ, ಬರೆವವರ ಕೂಡ ಹಗೆ ಬೇಡ, ಬಂಗಾರ ದೆರವು ಬೇಡ ಸರ್ವಜ್ಞ. ಆಗ ಇವರು ಮತ್ತೆ ಇದನ್ನೆಲ್ಲ ಸರಿ ತಮ್ಮ ಇದನ್ನು ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಮಾಡ್ಕೊತಾರೆ. ಆಮೇಲೆ ಇನ್ನೇನು ಮಾಡಬೇಕು ಅಂತ ಗುರುಕರ್ಣ ತ್ರಿವಿಧಿಗಳನ್ನು ರಚಿಸ್ತಾರೆ ಅವರು.
ಓ, ಅವರಿಗೆ ಶಾಪ ಕೊಟ್ಟ ಸಿಕ್ಕಿ ಆದಮೇಲೆ ಅವರು ಅದನ್ನು ರಚಿಸ್ತಾರೆ.
ರಚಿಸ್ತಾರೆ. ಅವಾಗ ದಿವಸ ಅವರು ಸ್ನಾನ, ತಮ್ಮ ನಿತ್ಯ ಪೂಜಾ ಅರ್ಚನೆಗಳನ್ನು ಮುಗಿಸ್ಕೊಂಡು ಬಂದು ಅವರು ಶಾಪ ವಿಮೋಚನೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂಟಿ ಕಾಲಲ್ಲಿ ನಿಲ್ತಾರೆ.
ಶಾಪ ವಿಮೋಚನೆಗೋಸ್ಕರ ಇವಾಗ ಒಂಟಿ ಕಾಲಲ್ಲಿ ನಿಂತ್ಕೊಂಡು ಅವರು
ಗೋಸ್ಕರ ಒಂಟಿ ಕಾಲಲ್ಲಿ ನಿಂತು ಈ ತ್ರಿಪದಿಗಳನ್ನು ಬರೀತಾರೆ ಅವರು.
ತ್ರಿಪದಿಗಳನ್ನು ಬರೀತಾರೆ.
ಗುರುಕರ್ಣ ತ್ರಿವಿಧಿ ಅಂತ ಹೆಸರು.
ಈಗ ಅದು ಹೂರ್ಣ ರೆಡಿ ಆಯ್ತಮ್ಮ?
ಈಗಿದು ಆಯಿತು, ಹೂರ್ಣ ರೆಡಿ ಆಯಿತು, ಸಾಕು.
ಅದು ಬೌಲ್ ಸಾಕಲ್ಲ, ಇನ್ನೇನು ಮಾಡ್ಕೊಳ್ಬೇಕಮ್ಮ?
ಈಗ ಮೈದಾ ಹಿಟ್ಟನ್ನು ಕಲಿಸ್ಕೋಬೇಕು.
ಮೈದಾ ಹಿಟ್ಟು ಕಲಿಸ್ಕೋಬೇಕು. ಆ ಹೂರ್ಣ ಈ ಕಡೆ ಇಡೋಣ. ಹಾಂ,
ಈಗ ಮೈದಾ ಹಿಟ್ಟು ಕೊಡಿ.
ಮೈದಾ ಹಿಟ್ಟು
ಇದು ನೆನೆಸಿ ಇದನ್ನು ಕಲಸಿ ಆಮೇಲೆ ನೆನೆಸ್ಬೇಕು.
ನೆನೆಸ್ಕೊಳ್ಬೇಕು. ಕಲಿಸ್ಕೊಳ್ಳೋಣ. ಬೌಲ್ ಕೊಡ್ಲಾ? ಈ ಮೈದಾ ಹಿಟ್ಟು ಕಲ್ಸೋಕ್ಕೆ ಎಣ್ಣೆ ಬೇಕಮ್ಮ?
ಸ್ವಲ್ಪ ಎಣ್ಣೆ, ಉಪ್ಪು.
ಎಣ್ಣೆ, ಉಪ್ಪು. ಅಂದರೆ ಎಣ್ಣೆಯಲ್ಲೇ ಕಲಿಸ್ತೀರಾ?
ಇಲ್ಲ ಇಲ್ಲ, ನೀರು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಕೈಗೆ.
ನೀರು ಹಾಕಿ. ಇವಾಗ ನಿಮಗೆ ನಾನು ಎಣ್ಣೆ ಕೊಡಲಾ ಫಸ್ಟು?
ಸ್ವಲ್ಪ ಎಣ್ಣೆ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ರಿ.
ತಗೊಳ್ಳಿಮ್ಮ. ಹೂರಣಕ್ಕೆ ಉಪ್ಪು ಹಾಕಿರಲ್ಲ ಅಲ್ಲ?
ಸ್ವಲ್ಪ ಒಂದು ಚಿಟಿಕೆ ಯಾವುದೇ ಸ್ವೀಟ್ ಅಡುಗೆ ಮಾಡಿದಾಗ ಕೂಡ ಸ್ವಲ್ಪ
ಉಪ್ಪು ಹಾಕಬೇಕು. ಎಣ್ಣೆ ಅದಕ್ಕೆ ಹಾಕೊಳ್ಳೋದಕ್ಕಮ್ಮ, ಕೈ ಹತ್ಕೊಳ್ಳೋದಕ್ಕ?
ಕೈಗೆ ಹಚ್ಕೊಳ್ತೀನಿ.
ಕೈಗೆ ಹಚ್ಕೊಳಕ್ಕ? ಕೈಗೆ ಹಾಕ್ಲಾ ನಿಮ್ಮದು?
ಹ್ಞೂ, ಸ್ವಲ್ಪ ಕೈಗೆ ಹಾಕಿ.
ಹ್ಞೂ.
ಹ್ಞೂ, ಸಾಕು.
ಇದು ನೀವು ಹಿಟ್ಟು ಕಲಸಿ ನೆನೆಯೋಕೆ ಇಡಬೇಕು ಅಂದ್ರಲ್ಲ, ಒಂದು ಎಷ್ಟು ಹೊತ್ತು?
ಹೌದು, ಸ್ವಲ್ಪ
ಒಂದು ಅರ್ಧ ಗಂಟೆ ಬೇಕಾ?
ಒಂದು 10 ನಿಮಿಷ ನೆಂದರೂ ಸಾಕು. ಸ್ವಲ್ಪ ನೀರು ಹಾಕಿ
ನೀರು ಬೇಕಾ? 10 ನಿಮಿಷ ನೆಂದರೆ ಸಾಕು, ಬಂದ್ಬಿಡತ್ತೆ ಅಲ್ವಾ?
ಸಾಕು. ಹೌದು
ಮೈದಾ ಅಷ್ಟೇ ಯೂಸ್ ಮಾಡೋದು ಅಲ್ವಾ?
ಹೌದು, ಇನ್ನೂ ಸ್ವಲ್ಪ ಹಾಕಿರಿ.
ಹಾಕಬೇಕಾ? ಹ್ಞೂ, ಸಾಕಾ?
ಹಾಂ, ಸಾಕು. ಈಗ ಇದನ್ನು ಕಲಿಸ್ತಾ ಇದ್ದೀನಿ. ಇದು ಕಲಸಿದ ಮೇಲೆ ಒಂದು 10 ನಿಮಿಷ ನೆನೆಬೇಕು.
ನೆನಿಬೇಕು, ಕಲಸಿಮ್ಮ. ಇದು ಮಾಮೂಲಿ ಅಡುಗೆ ಅಂತ ಹೇಳಿದ್ರಿ ಅಲ್ವಾ ಆವಾಗಲೇ ನೀವು?
ಹೌದು,
ಮಾಮೂಲಿ ಯಾವಾಗಾದರೂ ಮಾಡ್ಬೋದು,
ಬೆಳಗಿನ ಟಿಫಿನಿಗೆ ಮಾಡ್ತಾರೆ, ಮಧ್ಯಾಹ್ನ ಊಟಕ್ಕೂ ಮಾಡ್ತಾರೆ.
ಊಟಕ್ಕೂ ಮಾಡ್ತಾರೆ. ಈಗ ನೀವು ಆವಾಗಲೇ ಗುರು ಶಿಷ್ಯರ ಶಾಪದ ಬಗ್ಗೆ ಮಾತಾಡ್ತಾ ಇದ್ರಿ, ಅದು ನೈಜ ಕತೆ ಅಂತಲೂ ಹೇಳಿದ್ರಿ, ನಡೆದಿರೋವಂಥದ್ದು ನಿಜವಾದದ್ದು ಅಂತ.
ಹೌದು,
ಈಗ ನಾವು BASAVANNA ನವರ ಕತೆ ಕೇಳೋವಾಗ ಅಥವಾ BASAVANNA ನವರ ಜೀವನ ಚರಿತ್ರೆ ಬಗ್ಗೆ ಮಾತಾಡೋವಾಗ ಸಾಕಷ್ಟು ಪುಸ್ತಕಗಳಿದೆ, ಅದ್ರ ಮೇಲೆ ಫಿಲ್ಮು ಬಂದಿದೆ, ಹಾಗೆ ಎಲ್ಲರಿಗೂ ಗೊತ್ತಾಗಿದೆ. ಈ ಘಟನೆ ಬಗ್ಗೆ ಅಂಥದ್ದೇನಾದರೂ ಆಗಿದೆಯಮ್ಮ?
18ನೇ ಶತಮಾನದ ಪೂರ್ವಾರ್ಧ, ಉತ್ತರಾರ್ಧ, ಕೊನೆಗೆ 18ನೇ ಶತಮಾನದ ಕೊನೆಗೆ 19ನೇ ಶತಮಾನದ ಮೊದಲು
ಮೊದಲು ನಡೆದಿರುವಂಥದ್ದು.
ಘಟನೆ ಇದು, ನೈಜ ಘಟನೆ ಇದು. ಇಲ್ಲೇ ನಮ್ಮ ಊರಿಂದ ಒಂದು 40 ಕಿಲೋಮೀಟ್ರ್ ಆಗುತ್ತೆ ರಾಣೆಬೆನ್ನೂರಿಂದ ಈ ಮೈಲಾರ ಅನ್ನೋದು. ನಮಗೆ ಹೀಗಾಗಿ ಭಾಳ ಪರಿಚಯ ಆ ಊರು.
ರಾಣೆಬೆನ್ನೂರಿನಿಂದನೂ ಹತ್ತಿರ ಆಗತ್ತೆ, ಬಳ್ಳಾರಿಯಲ್ಲಿ ಇರೋದಾದರೂ ರಾಣೆಬೆನ್ನೂರಿನಿಂದ
ಬಳ್ಳಾರಿ ಜಿಲ್ಲೆ, ಬಳ್ಳಾರಿಗೆ ದೂರ, ರಾಣೆಬೆನ್ನೂರಿಗೆ ಹತ್ತಿರ ಇದೆ.
ಜಿಲ್ಲೆ ಅಷ್ಟೇ ಬಳ್ಳಾರಿಗೆ ಸೇರ್ಕೊಂಡಿದೆ ಅದು.
ಸ್ವಲ್ಪ ಎಣ್ಣೆ ಕೊಡಿ.
ಏನು ಸಾಕಾ?
ಅವೆಲ್ಲ ಈಗ 333 ತ್ರಿಪದಿಗಳು ದೊರಕಿವೆ. ಆಮೇಲೆ ಇವರು ನಿರಾಭರಣ ಗ್ರಂಥ ಅಂತ ಒಂದು ಬೇರೆ ಬರೆದಿದ್ದಾರೆ.
ಅಂದರೆ
ಅದು ನಾನು ಓದಿಲ್ಲ ಅವ್ರ ಹೆಸರು. ಹ್ಞೂ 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 ಅದೇ ಮುನ್ನ ಕೆಲವೊಂದು ಪುಸ್ತಕಗಳನ್ನು ಬರೆದಿದ್ದಾರೆ ಅಂತ ಹೇಳ್ತಾರೆ.
ಗ್ರಂಥದ ಹೆಸರು ನಿರಾಭರಣ ಗ್ರಂಥ.
ಅದು ನಮಗಿನ್ನ ಮಾಹಿತಿ ನನಗೆ ಗೊತ್ತಾಗಿಲ್ಲ, ಉಳಿದವ್ರಿಗೆಲ್ಲ ಗೊತ್ತಿರ್ಬೋದು, ನನಗೆ ಗೊತ್ತಿಲ್ಲ.
ಅಂದರೆ ಇದು ನಿಮಗೆ ಮುರುಘಾ ಶರಣರು ಮಾಡಿರುವಂಥ ಸಂಶೋಧನೆಯಿಂದ ತಿಳಿದಿರುವಂಥ.
ಮುರುಘಾ ಶರಣರು, ಮುರುಘಾ ಮಠ, ಧಾರವಾಡದ ಮುರುಘಾ ಮಠ, ಅಲ್ಲಿಂದ ಇದು ಪ್ರಕಾಶನಗೊಂಡಿದೆ ಈ ಬುಕ್ಕು, ಈ ವಚನಗಳ, ಇವು ತ್ರಿಪದಿಗಳೆಲ್ಲ.
ಅದಕ್ಕೆ ಗುರುಕರ್ಣ ತ್ರಿಪದಿ ಅಂತಾರಲ್ಲ, ತ್ರಿವಿಧಿ, ಗುರುಕರ್ಣ ತ್ರಿವಿಧಿ.
ತ್ರಿವಿಧಿ, ಗುರುಕರ್ಣ ತ್ರಿವಿಧಿ. ಇದು ಎಲ್ಲ ಕೊನೆಗೆ ಕೃಪೆಯಾಗು ಶ್ರೀ ಗುರುವೇ ಕೃಪೆಯಾಗು ಅಂತಲೇ ಕೊನೆಯಾಗೋದು.
ಕೊನೆಯಾಗೋದು ಎಲ್ಲವೂ.
ಗುರುವಿನ ಕರುಣೆಗಾಗಿ ಭಕ್ತ ಹಾತೊರಿತಾನೆ. ಅದನ್ನು ಆ ವಚನಗಳಲ್ಲೇ, ಆ ತ್ರಿಪದಿಗಳಲ್ಲೇ ಒಂದು ಶಕ್ತಿ ಇದೆ ರಂಜಿತಾ.
ಇದಿವಾಗ ಅದು
ಈಗ ಇದು ಹಾಗೆ ಹೋಯ್ತು ನೋಡ್ರಿ, ಮಾತಾಡ್ತಾ ಮಾತಾಡ್ತಾ ನೆಂದೇ ಹೋಯ್ತಿದ್ದು.
ನಂದೇ ಹೋಯ್ತಲ್ವಾ?
ಹಾಂ, ಈಗ ಮಾಡೋದಕ್ಕೆ ರೆಡಿ.
ಸರಿ, ಹೂರ್ಣ.
ಬಿಳಿ ಹೋಳಿಗೆ, ಆಮೇಲೆ ಹೆಂಚು.
ತಗೊಳ್ಳಿ, ಹೆಂಚು ಬೇಕಲ್ಲ?
ನಾನು ಒಂದು ಹೋಳಿಗೆ ಮಾಡೋದಕ್ಕೆ ಪೇಪರ್ ಕೊಡಿ.
ಹೋಳಿಗೆ ಪೇಪರು ತಗೊಳ್ಳಿ.
ಎಣ್ಣೆ.
ತಗೊಳ್ಳಿ. ಇಡ್ಲ ಇದರಲ್ಲೇ ಇಡ್ಲಾ ನಾನು
ಈಗ ಇದು ರೆಡಿ, ಕಣಕ ರೆಡಿ ಆಗಿದಲ್ಲಮ್ಮ. ಈಗ ಇದನ್ನು ಕಣಕದಲ್ಲಿ ಈ ಬಿಳಿ ಇದನ್ನು ಹಿಟ್ಟನ್ನು, ಇದು ಹೋಳಿಗೆ ಅಂತ ಹೇಳಿದ್ನಲ್ಲ, ಇದು ಹೂರಣ, ಬಿಳಿ ಹೂರಣ.
ಹಿಟ್ಟನ್ನು? ಬಿಳಿ ಹೂರಣ ಇದು ತಗೊಳ್ಳಿ ಮೈ, ಅಲ್ಲಿ ಬೇಕು ಅಲ್ಲಿ ಇಟ್ಕೊಳ್ಳಿ.
ಇದನ್ನು ಹೋಳಿಗೆ ಥರನೇ ತುಂಬಬೇಕು, ತುಂಬಿ ಲಟ್ಟಿಸ್ಬೇಕು.
ಲಟ್ಟಿಸ್. ಈಗ ನಾನು ಆವಾಗಲೇ ನಿಮ್ಮ ಹತ್ರ ಮಾತಾಡ್ತಾ ಇದ್ದೆ, ನಾನು ಆ ನೈಜ ಘಟನೆಗೂ ನಾನು ವಿರಾಮ ಹಾಕಿ ವಿರಾಮ ತಗೊಳಕ್ಕೆ ಹೋದೆ. ನೀವಾಗಲೇ ಹೇಳಿರೋ ಗುರು ಶಿಷ್ಯನ ಶಾಪದ ಕಥೆನಲ್ಲಿ ನಾನು ಅರ್ಧಕ್ಕೆ ನಿಲ್ಲಿಸಿದ್ದೆ ಅದನ್ನು, ಅಲ್ವಾ?
ಹೌದು, ಅವರು ಒಂಟಿ ಕಾಲಲ್ಲಿ
ಒಂಟಿ ಕಾಲಲ್ಲಿ ಶಾಪ ವಿಮೋಚನೆಗೆ ನಿಂತಿದ್ರು, ತ್ರಿಪದಿಗಳನ್ನು ಬರೀತಾರೆ.
ಬರೀತಾರೆ, ಇವು ತ್ರಿಪದಿಗಳನ್ನೆಲ್ಲ ಬರೀತಾರೆ.
ಅಲ್ಲಿ ಅವರು ಒಂಟಿ ಕಾಲಲ್ಲಿ ನಿಲ್ಲಬೇಕು ಅನ್ನೋ ಅಂಥದ್ದು ಅವ್ರಿಗೆ ಯಾರಾದರೂ ಹೇಳಿದ್ರ ಹೀಗೆ
ಇಲ್ಲ, ಅದು ಯಾರೂ ಹೇಳಿಲ್ಲ, ಅವ್ರ ಮನಸ್ಸಿಗೆ ಅದು ಬಂದಿದ್ದು. ನಾವು ಗುರುವಿನ ತಪ್ಪು ಮಾಡಿದ್ದೀನಿ.
ನಿಂದನೆ ಮಾಡಿದ್ದೀನಿ
ಹ್ಞೂ ಹ್ಞೂ ಆಗ ಅವರು ಒಂಟಿ ಕಾಲಲ್ಲಿ ನಿಂತು ಬರೆದ್ರು ಅಂತ ಹೇಳ್ತಾರೆ.
ಆಗ ಬರ್ದಿರೋದು. ಎಷ್ಟು ತ್ರಿಪದಿಗಳು?
ಅಂದರೆ ಗುರುವನ್ನು ಪ್ರಾರ್ಥಿಸಿದ್ರು ಅವರು, ಪರಿಪರಿಯಾಗಿ ಗುರುವನ್ನು ಪ್ರಾರ್ಥಿಸಿದ್ರು ಅಂತ.
ಹಾಂ, ಅಂದರೆ ನನ್ನ ಶಾಪ ವಿಮೋಚನೆ ಆಗಲಿ, ಮೊದಲಿನ ಆಕಾರನೇ ನನಗೆ ಬರಲಿ ಮತ್ತೆ ಅಂತ.
ಹೌದು,
ಈ ಅವರು ತ್ರಿಪದಿಗಳನ್ನು ಬರೆದ್ರು ಅಂತ ಹೇಳಿದ್ರಲ್ಲಮ್ಮ, ಒಂದೆಷ್ಟು ತ್ರಿಪದಿಗಳನ್ನು ಬರೆದಿದ್ದಾರೆ?
ಅವರು 333 ತ್ರಿಪದಿಗಳನ್ನು ಬರೆದಿದ್ದಾರೆ.
ಬರೆದಿದ್ದಾರೆ ತ್ರಿವಿಧಿಗಳು.
ತ್ರಿವಿಧಿಗಳು ಅಂತ ಹೇಳ್ತಾರೆ, ಗುರುಕರ್ಣ ತ್ರಿವಿಧಿಗಳು ಅಂತ ಹೇಳ್ತಾರೆ ಅವಕ್ಕೆ.
ಹಾಂ, ಹಾಂ ಬರೆದಿದ್ದಾರೆ. ಈಗ ಒಂಟಿ ಕಾಲಲ್ಲಿ ನಿಂತ್ಕೊಂಡೆ ಅದನ್ನು,
ಅವರು ಹಾಡಿದ್ದು, ಅವರು ಹಾಡಿ.
ಅದು ಆಮೇಲೆ ಪುಸ್ತಕದ ರೂಪದಲ್ಲಿ ಬಂತು. ಆಮೇಲೆ ಏನಾಯ್ತಮ್ಮ ಒಂಟಿ ಕಾಲಲ್ಲಿ ನಿಂತ್ಕೊಂಡು?
ಆಮೇಲೆ ಅವರು ಹೇಗೆ ಬರಿತಾ ಬಂದರು, ಅವ್ರ ಮುಖ ಎಲ್ಲ ಸುಂದರವಾಯಿತು. ಮೊದಲು ಹೇಗಿದ್ರು ಅವರು
ಅಂದರೆ ಆ ತ್ರಿಪದಿಗಳನ್ನು
ಹೇಳ್ತಾ ಹೇಳ್ತಾ ಅವ್ರ ಗುರುವಿನ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಅವ್ರ ಮುಖ ಮೊದಲಿನ ಹಾಗೆ ಮತ್ತೆ ಸುಂದರವಾಗಿ ಕಾಣಿಸ್ತು. ಅವ್ರ ಶಾಪ ವಿಮೋಚನೆ ಆಯಿತು. ಆಮೇಲೆ ಅವರು ಭಾಳ ಒಂದು ಶಿವಾನುಭವದ ತುಟ್ಟ ತುದಿಯನ್ನು ಏರಿದವರು.
ಆಮೇಲೆ ಅವರು ಇನ್ನೂ ಎಷ್ಟೋ ಗ್ರಂಥಗಳನ್ನು ಬರೆದಿದ್ದಾರಂತೆ, ಅದರ ಬಗ್ಗೆ ನನಗೆ ಗೊತ್ತಿಲ್ಲ.
333 ತ್ರಿಪದಿಗಳನ್ನು ಬರೆಯುವಷ್ಟರಲ್ಲಿ ಅವರ ಮುಖ ಸರಿಯಾಗಿ ಶಾಪ ವಿಮೋಚನೆ ಆಗತ್ತೆ ಅವರಿಗೆ. ಅಮ್ಮ, ಈಗ 333 ತ್ರಿಪದಿಗಳು ಕೂಡ ನಿಮಗೆ ಬರುತ್ತಾ?
ಇಲ್ಲ, ನನಗೆ ಒಂದು 150 ಬರ್ತವೆ.
150 ಬರುತ್ತೆ. ಆ ತ್ರಿಪದಿಗಳನ್ನು ನಮಗೆ ಹೇಳ್ಬೋದಮ್ಮ ಈಗ?
ಒಂದು ನಾಲ್ಕು ಹೇಳ್ತೀನಿ ನಾನು ಅವುಗಳನ್ನ. ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಳವಿತ್ತು ರಾಗದಿಂಬೇಗ ಕೃಪೆಯಾಗು. ಹದ್ದು ಹಾವನು ಕಚ್ಚಿ ಬದ್ಧ ವಿಷ ತಲೆಗೇರಿ ಬಿದ್ದು ದೈ ನೆಲಕ್ಕೆ ಮದ್ದು ಮಂತ್ರವ ಬಲ್ಲ ಸಿದ್ಧ ಶ್ರೀ ಗುರುವೇ ಕೃಪೆಯಾಗು.
ಅಂದರೆ ಇದರ ಅರ್ಥ ಹೇಳ್ಬೋದಮ್ಮ?
ಹದ್ದು ಹಾವನಂದರೆ ಈಗ ನಾವು ಜೀವಾತ್ಮ ಅನ್ನೋ ಒಂದು ಹದ್ದು ಅಂತ ಅವ್ರು ಹೇಳ್ತಾರೆ. ಮೇಲಿನ ನೋಟಕ್ಕೆ ಏನು ಅನಿಸುತ್ತೆ ಇದು ಹದ್ದು ಅಂತಂದರೆ, ಹದ್ದು ಹಾವಿಗೆ ಕಚ್ಚಿದಾಗ ಆ ಹಾವಿನ ವಿಷ ಅದಕ್ಕೆ ಏರಿ ಅದು ಸತ್ತು ಹೋಗ್ತತೆ ಅಂತ ನಮಗೆಲ್ಲ ಸಾಮಾನ್ಯರಿಗೆ ಅರ್ಥ ಆಗುವಂಥ ವಿಷಯ. ಅವರ ಶರಣರ ದೃಷ್ಟಿಯಲ್ಲಿ ಏನು ಅಂದರೆ, ಹದ್ದು ಅಂತಂದರೆ ಮನುಷ್ಯ, ನಾವು ಜೀವಾತ್ಮ. ಅವನು ನಾವು ವಿಷಯ ವಾಸನೆಗಳಿಗೆ ಒಳಗಾಗಿ ಅದು ಹಾವು ಅಂತ, ವಿಷಯ ವಾಸನೆಗಳು ಅಂತಂದರೆ ಹಾವು, ಅದನ್ನು ಕಚ್ಚಿ ಅದನ್ನು ನಾವು ಒಪ್ಕೊಳ್ತೀವಿ. ಸಂಸಾರ ಎಂಬ ಇದು ಸುಳಿಯೊಳಗೆ ನಾವು ಸಿಕ್ಕು ಅದನ್ನು ನಾವು ಅದಕ್ಕೆ ತಲೆ ಅದಕ್ಕೆ ಅದರೊಳಗೆ ಮುಳುಗ್ತೀವಿ ನಾವು, ಸಂಸಾರದ ಸುಳಿಯೊಳಗೆ ಸಿಲುಕಿ ಅದರಲ್ಲೇ ನಾವು ಸತ್ತು ಹೋಗ್ತೀವಿ. ಅದರಿಂದ ಪಾರು ಮಾಡೋರು ಬೇಕಲ್ಲ, ಅದು ಗುರುವಿಂದ ಮಾತ್ರ ಸಾಧ್ಯ, ಮತ್ತು ಬೇರೆ ಯಾರಿಗೂ ಸಾಧ್ಯ ಇಲ್ಲ ಅಂತ. ಮದ್ದು ಮಂತ್ರವ ಬಲ್ಲ, ಇದಕ್ಕೆ ಔಷಧಿ ಸಂಸಾರ ಸುಳಿಯಿಂದ ಹೊರಗೆ ಬರೋದಕ್ಕೆ. ಸಂಸಾರ ಬಿಡ್ರಿ ಅಂತ ಹೇಳಿಲ್ಲ ಶರಣರು, ಅದರಲ್ಲಿದ್ದೇನೆ ಈ ಭವಸಾಗರನ ದಾಟಬೇಕು ಅಂತ ಹೇಳಿದ್ದಾರೆ. ಆಗ ಇದರ ಗೂಢಾರ್ಥ ಇದು, ಮನುಷ್ಯ ಅಂದ್ರೆ ಜೀವಾತ್ಮ ಆ ಸಂಸಾರ ಇದರಲ್ಲಿ ಸುಳಿಗೆ ಸಿಲುಕಿ ಹಾವು ಅದ್ರ ಪಂಚ ವಿಷಯೇಂದ್ರಗಳಿಗೆಲ್ಲ ಒಳಗಾಗಿ ಅವನು ಸಂಸಾರದಲ್ಲಿ ಸುಳಿಗೆ ಸಾಯ್ತಾನೆ. ಅದರಿಂದ ನಮ್ಗೆ ಹೊರಬರೋಕ್ಕೆ ಒಬ್ಬ ಯೋಗ್ಯ ವ್ಯಕ್ತಿ ಅವ್ರು ಯಾರು ಅಂದರೆ ಗುರುವಿಂದ ಮಾತ್ರ ಸಾಧ್ಯ ಇದು. ಇದನ್ನು ಹೌದು, ಈಗ ರೆಡಿ ಆಯಿತು.
ಈಗ ರೆಡಿ ಆಯ್ತಮ್ಮ ಇದು?
ಇದ್ರ ಜೊತೆಗೆ ಮೆಂತ್ಯ ಚಟ್ನಿ ತುಪ್ಪ ಹಾಕ್ಕೊಂಡು ತಿನ್ನಬೇಕು.
ಹ್ಞೂ
ಮೆಂತ್ಯ ಚಟ್ನಿ ನಾನು ತಂದಿದ್ದೇನೆ, ರೆಡಿ ಮಾಡ್ಕೊಂಡು ತಂದಿದ್ದೀನಿ. ಈಗ ಇದನ್ನು ಕೊಡ್ತೀನಿ. ಇದು ಭಾಳ ಚೆನ್ನಾಗಿರುತ್ತೆ ಮೆಂತ್ಯ ಚಟ್ನಿ ಜೊತೆಗೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀವು ಇದನ್ನು ಈಗ ಬಸವ ಮಹಾಪ್ರಸಾದ ರೆಡಿಯಾಗಿದೆ.
ಬಸವ ಮಹಾಪ್ರಸಾದ
ನೀವು ಇದನ್ನು ಲಿಂಗಾರ್ಪಿತ ಮಾಡಿಕೊಳ್ಳಿ.
ಮೆಂತೆ ಚಟ್ನಿ ಜೊತೆ ಬಿಳಿ ಹೋಳಿಗೆ ರೆಡಿಯಾಗಿದೆ.
ಈಗ ರುಚಿ ನೋಡಿ ಹೇಳ್ರಿ
ತುಂಬ ಸಾಫ್ಟಾಗಿದೆ ಅಲ್ಲ,
ಹೇಗಿದೆ ಹೇಳ್ರಿ.
ಚೆನ್ನಾಗಿದೆ. ನಾನು ತಿನ್ನೋದು ನೋಡಿದರೆ ಗೊತ್ತಾಗಲ್ಲವ, ಚೆನ್ನಾಗಿದೆ ಚೆನ್ನಾಗಿದೆ. ನಾನು ಹೋಳಿಗೆ ಅಂದಾಗ ಸಪ್ಪೆ ಸಪ್ಪೆ ಇರುತ್ತೇನೋ ಅಂತ ಅಂದ್ಕೊಂಡೆ ನಿಜವಾಗ್ಲೂ, ಬಟ್ ತುಂಬ ಚೆನ್ನಾಗಿದೆ. ಅಕ್ಕ ಮಹಾದೇವಿಯವರೇ, ಇಲ್ಲಿಗೆ ಬಂದ್ರಿ, ಒಂದು ಅದ್ಭುತವಾದ ಪ್ರಸಾದವನ್ನು ಹೇಳ್ಕೊಟ್ರಿ. ಅದ್ರ ಜೊತೆಗೆ ಈ ಪ್ರಸಾದಕ್ಕಿಂತನೂ ಹೆಚ್ಚು ನನಗನ್ಸಿದ್ದು ಈ ಶರಣರ ಜೀವನದಲ್ಲಿ ನಡೆದಿರೋವಂಥ ನೈಜ ಘಟನೆಯನ್ನು ಹೇಳಿದ್ರಿ. ಇದೆಲ್ಲ ಈ ತತ್ವಗಳಿಗೆ ಹೇಗೆ ಹೋಲಿಸ್ಕೊಳ್ಬೇಕು, ನಮ್ಮ ಅಳವಡಿಸ್ಕೊಳ್ಬೇಕು ನಮ್ಮ ಜೀವನದಲ್ಲಿ ಅನ್ನೋದಕ್ಕೆ ಎಲ್ಲರಿಗೂ ಒಂದು ಪಾಠ ಥರ ಇದು. ಅದಕ್ಕೆ ನಿಮಗೆ ನಮ್ಮೆಲ್ಲರ ಪರವಾಗಿ ಶರಣು ಶರಣಾರ್ಥಿ ಅಮ್ಮ.
ಬಿಳಿ ಹೋಳಿಗೆ ಮಾಡಲು ಬೇಕಾದ ಪದಾರ್ಥಗಳು: 1 ಬಟ್ಟಲು ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಉಪ್ಪು, ಎಣ್ಣೆ.
ಶರಣು ಬಾಂಧವರೇ, ಬಿಳಿ ಹೋಳಿಗೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡಿ ಆಯಿತು. ನಾನು ನಿಮ್ಮ ಮನೆ ಮಗಳು ರಂಜಿತಾ. ಶರಣು ಶರಣಾರ್ಥಿ.